ಎಲ್ಲ ಹೊಸ ಗಾಡಿಗಳನ್ನ ರಿವ್ಯೂ ಮಾಡ್ತಾರೆ, ನಾವಿವತ್ತು ಹಳೆ ಗಾಡಿಗಳನ್ನ ರಿವ್ಯೂ ಮಾಡೋಣ. ಇದು ಯಾವ್ದಪ್ಪ ಅಂದ್ರೆ ಹೀರೋ ಸ್ಪ್ಲೆಂಡರ್ ಪ್ರೋ. ಈ ಗಾಡಿಗಿನ್ನ ಮುಂಚೆನೆ ಸ್ಪ್ಲೆಂಡರ್ ಇತ್ತು, ಆದ್ರೆ ಈ ಗಾಡಿ ಬಂದು ಐದು ವರ್ಷ ಸಖತ್ತು ಕ್ರೇಜ್ ಮಾಡ್ತು. ಹಳೆ ಗಾಡಿನೇ ಮುಂಚೆನೆ ಇತ್ತು ಸ್ಪ್ಲೆಂಡರ್, ಅದರಲ್ಲಿ ಹೀರೋ ಹೋಂಡಾ ಎರಡು ಮಿಕ್ಸ್ ಆಗಿತ್ತು. ಆದ್ರೆ ಸ್ಟಾರ್ಟ್ ಅಲ್ಲಿ ಹೀರೋ ಅಂತ ಬಂದಿದ್ದೇನೆ. ಎರಡ್ ಸಾವಿರದ ಹತ್ತರಲ್ಲಿ ಹಳೆ ಸ್ಪ್ಲೆಂಡರ್ ಶೇಪ್ ನಲ್ಲೇ ಬಂತು. ಎರಡ್ ಸಾವಿರದ ಹತ್ತರಲ್ಲಿ ಈ ಗಾಡಿ ಲಾಂಚ್ ಆಯ್ತು. ಇದಕ್ಕೇನು ಫೆಸಿಲಿಟಿ ಇಲ್ಲ, ಒಂದೇ ಒಂದು ಶೆಲ್ಫ್ ಒಂದು ಕೊಟ್ರು. ಆದ್ರೆ ಗಾಡಿ ಮಾತ್ರ ಬೆಂಕಿನೇ ಗಾಡಿ ಇದು. ಇನ್ನು ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ ಹಂಡ್ರೆಡ್ ಸಿ ಸಿ ಇಂಜಿನ್, ಅದರಲ್ಲಿ ತೊಂಬತ್ತೇಳು ಸಿ ಸಿನೇ ಬರೋದು. ಇನ್ನ ಮೂರ್ ಸಿ ಸಿ ಎಲ್ಲೋಯ್ತು ಅಂತ ಕೇಳಬೇಡಿ. ನಾವೇನಾದ್ರೂ ಒಂದ್ ಮಂಚ ಮಾಡಿಸಿದಾಗ ಅದರಲ್ಲಿ ಎರಡು ಇಂಚು ಕಡಿಮೆನೇ ಇರುತ್ತೆ. ಈ ಗಾಡಿ ವೆಯ್ಟ್ ಬಂದ್ಬಿಟ್ಟು ಆಗ್ಲೇ ನೂರ ಒಂಬತ್ತು ಕೆಜಿ ಇತ್ತು. ಅವರೇಜ್ ತೊಂಬತ್ ಕಿಲೋಮೀಟರ್ ಮೈಲೇಜ್ ಅಂತೂ ಇತ್ತು. ಆದ್ರೆ ತೊಂಬತ್ ಬೇಡ, ಎಪ್ಪತ್ತಾದ್ರೂ ಕೊಡೋದು. ಏನ್ ಹೇಳ್ಬೇಕಂದ್ರೆ ಐದು ವರ್ಷ ಬಜಾರಲ್ಲಿ ಬಾಸ್ ಆಗಿದ್ ಗಾಡಿ ಅಂದ್ರೆ ಇದೇ ಹೀರೋ ಸ್ಪ್ಲೆಂಡರ್ ಪ್ರೋನೆ. ಈ ಸ್ಪ್ಲೆಂಡರ್ ತೆಗೆದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಹೊಸ ಮಾಡಿಫಿಕೇಶನ್ ಒಂದಿಗೆ ಇನ್ನೊಂದ್ ಗಾಡಿ ಬಿಟ್ರು, ಇದೇ ಹೆಸರೇ ಸ್ಪ್ಲೆಂಡರ್ ಪ್ರೋ. ಆದ್ರೆ ಅದು ಅಷ್ಟು ಓಡ್ಲಿಲ್ಲ. ಟೂ ತೌಸಂಡ್ ಟ್ವೆಂಟಿನಲ್ಲಿ ಬಿಟ್ರು ಸೂಪರ್ ಸ್ಪ್ಲೆಂಡರ್. ಆದ್ರೆ ಆ ಗಾಡಿಗೆ ಏನಂದ್ರೆ ಸಿ ಸಿ ಒಂದ್ ಹೆಚ್ಚೈತೆ ಅಷ್ಟೇ, ಶೇಪ್ ಚೇಂಜ್ ಮಾಡಿದ್ರು. ಆದ್ರೂ ಇದೇ ಗಾಡಿನೇ ಬಿಡ್ಬೋದಾಯ್ತು. ಇದೇ ಗಾಡಿಗೆ ಸಿ ಸಿ ಹೆಚ್ಚು ಮಾಡಿ ಇದೇ ಶೇಪ್ ನಲ್ಲೇ ಬಿಟ್ಟಿದ್ರೆ ಈ ಗಾಡಿ ಕದರ್ ಇನ್ನೂ ಇರೋದು. ಆಫ್ ರೋಡಿಗೆಲ್ಲ ಬರಲ್ಲ ಈ ಗಾಡಿ ಅಂತ ಕೇಳ್ಬೋದು, ಆದ್ರೆ ಇದ್ರ ಕೆಪಾಸಿಟಿ ಇದಂತೂ ಕಳ್ಕೊಳ್ತಿರ್ಲಿಲ್ಲ. ಆಫ್ ರೋಡಿಗೂ ಸೈ, ದುಡಿಯೋಕ್ಕೂ ಸೈ ಅಂತಿತ್ತು ಈ ಗಾಡಿ. ಈ ಗಾಡಿ ರೇಟು ಅವತ್ತೇ ಅರವತ್ ಸಾವಿರ ಇತ್ತು ಶೋರೂಮ್ ರೇಟು. ಈಗ ಹನ್ನೊಂದು ವರ್ಷ ಆಗಿದೆ ಈ ಗಾಡಿಗೆ, ಆದ್ರೂ ಒಂದ್ ನಲ್ವತ್ ಸಾವಿರಕ್ಕಂತೂ ಹೋಗುತ್ತೆ. ಆದ್ರೆ ಈಗ ಬರೋ ಗಾಡಿ ಒಂದು ಲಕ್ಷ ಮೇಲೆ, ಆದ್ರೂ ಎರಡು ವರ್ಷ ಓಡಿಸಿದ್ರೆ ನಲ್ವತ್ ಸಾವಿರಕ್ಕೂ ಹೋಗಲ್ಲ. ಅದೇ ಅಲ್ವಾ ಇದ್ರ ಕದರ್, ಹಳೆ ಗಾಡಿ ಕದರ್ ಅಂದ್ರೆ. ಇನ್ನ ಈ ಗಾಡಿ ಸೌಂಡ್ ಬಗ್ಗೆ ಹೇಳ್ಬೇಕಾ ನಿಮ್ಗೆ? ಇನ್ ಈಗ ಬರೋ ಗಾಡಿಗಳೆಲ್ಲ ತೊಂಬತ್ತೆಂಟು ಕೆಜಿ ಅಷ್ಟೇ. ನನ್ಗೊಂದೇ ಅನುಮಾನ, ನೂರ ಒಂಬತ್ತು ಕೆಜಿ ಇದ್ದಿದ್ ಗಾಡಿ ತೊಂಬತ್ತೆಂಟು ಕೆಜಿಗೆ ಬರುತ್ತೆ ಅಂದ್ರೆ ಮುದುಕ್ರ ತೂಕ ಕಡಿಮೆ ಆದಂಗ ಆಗ್ತಾ ಐತೆ ಗಾಡಿ ತೂಕ.